ಬ್ರೇಕಿಂಗ್ ನ್ಯೂಸ್: ಬೊಮ್ಮನಹಳ್ಳಿಯಲ್ಲಿ ಕನ್ನಡಿಗರ ಕುಸ್ತಿ. ಬೆಂಗಳೂರು ನಗರ ಮಟ್ಟಕ್ಕೆ ಆಯೋಜಿಸಿದ್ದ ಕುಸ್ತಿ ಆಟ ರಾಜ್ಯ ಮಟ್ಟ ಆಗಿದ್ದು ಹೇಗೆ? ಪ್ರಿಯ ವೀಕ್ಷಕರೇ, ನಮ್ಮ ನಾಡಿನಲ್ಲಿ ದೇಶೀಯ ಕ್ರೀಡೆಗಳು ನಶಿಸಿ ಹೋಗುತ್ತಿದ್ದು, ಯುವಕರು ಮೊಬೈಲ್ ಹಿಡಿದು ಎಣ್ಣೆ, ಡ್ರಗ್, ಗಾಂಜಾ, ಅಫೀಮು ಅಂತ ಮತ್ತಿನ ಅಮಲಿನಲ್ಲಿ ತಮ್ಮನ್ನು ತಾವು ಮರೆತು ಹೋಗುತ್ತಿದ್ದಾರೆ. ಹೀಗಿರುವಾಗ the legend ಬೊಮ್ಮನಹಳ್ಳಿಯ ಜನಪ್ರಿಯ ಕಾಂಗ್ರೆಸ್ ಮುಖಂಡರು ಮತ್ತು ಅಂಜುಮನ್ ಅಲ್ ಅನ್ಸರ್ ಅಧ್ಯಕ್ಷರಾದ ಸೈಯದ್ ಸರ್ದಾರ್ ರವರು ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಬೊಮ್ಮನಹಳ್ಳಿಯ ಐಟಿಐ ಲೇಔಟ್ ಪಾರ್ಕ್ನಲ್ಲಿ ಕುಸ್ತಿಯನ್ನು ಆಯೋಜಿಸಿದರು. ಕುಸ್ತಿಯಲ್ಲಿ ಸ್ಪರ್ಧಿಸಿದ ಸುಮಾರು ನೂರು ಜನರ ಐವತ್ತು ಜೋಡಿ ಕ್ರೀಡಾಪಟುಗಳಿಗೆ ಸೂಕ್ತ ಬಹುಮಾನ ಮತ್ತು ಪ್ರಶಂಸಾ ಪತ್ರದೊಂದಿಗೆ ಪದಕ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೊಮ್ಮನಹಳ್ಳಿಯ ಹಿರಿಯ ರಾಜಕಾರಣಿಗಳಾದ ಕುಪೇಂದ್ರ ರೆಡ್ಡಿರವರು ಮತ್ತು ಮುಜರಾಯಿ ಇಲಾಖೆ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು, ಸೋಲಿಲ್ಲದ ಸರ್ದಾರ ಶಾಸಕ ಎಂ ಸತೀಶ್ ರೆಡ್ಡಿರವರು, ಅಲ್ಲದೆ ಚಲನಚಿತ್ರ ನಿರ್ಮಾಪಕರು ಮತ್ತು ಬಿಜೆಪಿ ಮುಖಂಡರಾದ ಸೈಯದ್ ಸಲಾಂ ರವರು, ಬೊಮ್ಮನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಸೈಯದ್ ಇನಾಯತ್ ರವರು, ವಾಸುದೇವ್ ರೆಡ್ಡಿಯವರು, ಜಮೀರ್ ಅವರು, ರವೀಂದ್ರ ಅವರು, ಅಶ್ವಥ್ ನಾರಾಯಣ್ ರವರು, ಅಲ್ಲದೆ ಬಂಡೆಪಾಳ್ಯ ಠಾಣೆ ಇನ್ಸ್ಪೆಕ್ಟರ್ಗಳಾದ ಮಹೇಶ್ ಕನಕಗಿರಿಯವರು, ಎಂ ಡಿ ಮುಬಾರಕ್ ರವರು, ಶಿವಾಜಿನಗರ ಬಾಬಾರವರು, ಇಸ್ಹಾಕ್ ಪೈಲ್ವಾನ್ ರವರು ಭಾಗವಹಿಸಿದರು.
ಒಂದು ಸನ್ಮಾನವನ್ನ ಈ ವೇದಿಕೆ ಮೇಲೆ ಹಾಕೊಳ್ತಾ ಇದ್ದೀವಿ. ಗೌರವ ಚಪ್ಪಲೆಯನ್ನ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಈ ದಿನ ಅಂಜುಮನ್ ಅಲ್ ಅನ್ಸರ್ ಬೊಮ್ಮನಹಳ್ಳಿಯ ಒಂದು ಕುಸ್ತಿಯ ಅನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ I T I ಲೇಔಟಲ್ಲಿ ಇದೇ ಮೊದಲ ಬಾರಿಗೆ. ಇದರ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಸರ್ದಾರ್ ಅವರು, ಅಶ್ವಥ್ ಅವರು, ನಮ್ಮ ರವಿ ಅವರು ಮತ್ತು ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಅಂಜುಮನ್ ಅಲ್ ಅನ್ಸರ್ ಅನ್ನೋದು ಇಡೀ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಲ್ಲ ಕಡೆನೂ ಮಾಡ್ಕೊಂಡು ಬಂದಿದ್ದಾರೆ ಮೊದಲಿನಿಂದನೂ. ಈಗ ಇದು ಮೊದಲನೇ ವರ್ಷ ಇಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಎಂ ಬೇರೆ ಬೇರೆ ಕಡೆಗಳಿಂದ ಕರ್ನಾಟಕದಲ್ಲಿ ಎಂಬತ್ತು ಜನ ಕುಸ್ತಿಪಟುಗಳು ಇವತ್ತು ಬರ್ತಾ ಇದ್ದಾರೆ.
ಅವರು ಮೊದಲನೇ ವರ್ಷ ಮಾಡೋದ್ರಿಂದ ಇವತ್ತು ಮಿಲ್ಟ್ರಿಯಲ್ಲಿ ಕುಸ್ತುಪಟುವಾಗಿದ್ದಂಥ ಒಬ್ಬ ಕುಸ್ತು ತೀರ್ಪಿಗಾರ ಕುಸ್ತಿಯ ತೀರ್ಪುಗಾರರಾಗಿದ್ದಂಥ ಶರ್ಮಾಜಿ ಅವರು ಇವತ್ತು ಇಲ್ಲಿ ತೀರ್ಪುಗಾರರಾಗಿ ಬಂದಿದ್ದಾರೆ. ಅವರೊಟ್ಟಿಗೆ ಸ ಒಂದಷ್ಟು ಜನ ತೀರ್ಪುಗಾರರು ಬಂದಿದ್ದಾರೆ. ನಾವು ಕುಸ್ತಿಯನ್ನು ಈಗಾಗಲೇ ಮರೆತು ಬಿಟ್ಟಿದ್ದೀವಿ, ಕರಾಟೆಯನ್ನು ಯಾವಾಗಲೂ ಕಳಿಸ್ಬಿಟ್ಟಿದ್ದೀವಿ ನಾವು. ಯಾಕಂದರೆ ಈ ಕಲರಿ ಅನ್ನೋದು ನಮ್ಮಲ್ಲಿತ್ತು, ಅದು ಕರಾಟೆಯಾಗಿ ಚೈನಾದಲ್ಲಿ ಬಂತು. ಈ ಕುಸ್ತಿ ನಾವು ಬಿಟ್ಟಿದ್ದೀವಿ. ಆ ಕುಸ್ತಿಗಳು ದೂರ. ಇದು ನಮ್ಮ ಮಲ್ಲ ಯುದ್ಧ ಅಂತೇಳಿ ಮಹಾರಾಜರುಗಳಿರುವಾಗ ರಾಜ ಮಹಾರಾಜರುಗಳು ಈ ಮಲ್ಲ ಯುದ್ಧವನ್ನು ಮಾಡಿಸ್ತಿದ್ರು, ಕತ್ತಿ ಯುದ್ಧವನ್ನು, ಕತ್ತಿ ವರಸೆಗಳನ್ನು ಕಲಿಸ್ತಿದ್ರು, ಕುದುರೆ ವರಸೆಗಳನ್ನು ಕಲಿಸ್ತಿದ್ರು, ಈ ಥರ ಎಲ್ಲ ಥರದ ವರಸೆಗಳನ್ನು ಕಲಿಸ್ತಿದ್ರು. ಆದರೆ ಈ ಕುಸ್ತಿಗಳನ್ನು ದೇಹವನ್ನು ದಂಡಿಸಿ ಇದರಲ್ಲಿ ಯಾರನ್ನ ಕುಸ್ತಿಯಿಂದ ಬೀಳಿಸಬೇಕು, ಯಾರನ್ನ ಸೋಲಿಸಬೇಕು ಅನ್ನೋದನ್ನ ಪಟ್ಟುಗಳ ಮುಖಾಂತರ ನಮ್ಮ ಮಲ್ಲ ಯುದ್ಧದಲ್ಲಿ ತೋರಿಸ್ತಿದ್ರು. ಈಗ ಇದನ್ನ ಹೊರ ದೇಶಗಳಲ್ಲಿ ರೆಸ್ಲಿಂಗ್ ಅಂತೇಳಿ ಅಲ್ಲಿ ಸ್ಟಾರ್ಟ್ ಆಗಿದೆ. ಆದರೆ ನಾವು ಒಂದೊಂದನ್ನೇ ಮರೀತಾ ಇದ್ದೀವಿ. ಈ ರೀತಿ ಸಂಘ ಸಂಸ್ಥೆಗಳಿಂದ ಆಯೋಜನೆ ಮಾಡಿರ್ತಕ್ಕಂಥ ಇಂಥ ಒಂದು ವ್ಯವಸ್ಥೆ ಚೆನ್ನಾಗಿ ನಡೆದರೆ ಈ ಶರ್ಮಾ ಅಂತವರು ಕುಸ್ತಿಯನ್ನು ಕಲಿಸ್ಲಿಕ್ಕೆ ಇನ್ನೂ ಎಷ್ಟೋ ವರ್ಷಗಳಿಂದ ಅವರು ಪಣ ತೊಟ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಇಲ್ಲಿರ್ತಕ್ಕಂಥ ನಮ್ಮ ಬಾಂಧವರು, ಅಣ್ಣ ತಮ್ಮಂದಿರು ಎಲ್ಲರೂ ಇದನ್ನು ನಡೆಸ್ಕೊಂಡು ನಡೆಸ್ಕೊಂಡು ಹೋಗ್ಲಿಕ್ಕೆ, ವರ್ಷ ವರ್ಷ ನಡೆಸ್ಕೊಂಡು ಹೋಗ್ಲಿಕ್ಕೆ ತಯಾರಿದ್ದಾರೆ. ಹಾಗೆ ಎಲ್ಲಾದರೂ ಒಂದು ಇಂಥ ಜಾಗಗಳಲ್ಲಿ ಒಂದು ಗರಡಿ ಮನೆಯನ್ನು ಮಾಡಿದರೆ ಆ ಗರಡಿಯನ್ನು ಸಹ ಕಲಿಸ್ಕೊಡ್ಲಿಕ್ಕೆ ಎಲ್ಲ ಪರಿಣಿತರು ಆ ಕುಸ್ತಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಪಟ್ಟುಗಳಾಕಬೇಕು, ದೇಹವನ್ನು ಯಾವ ರೀತಿ ದಂಡಿಸಬೇಕು, ದೇಹವನ್ನು ಮತ್ತೆ ಯಾವ ರೀತಿ ನಾವು ಆ ಬಾಡಿಯನ್ನು ಬೆಳೆಸ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ, ಹೇಳ್ಕೊಡ್ಲಿಕ್ಕೆ ಒಳ್ಳೆ ಗುರುಗಳಿದ್ದಾರೆ. ಅದನ್ನು ಕಲೀರಿ ಅಂತೇಳಿ, ಮತ್ತು ಒಳ್ಳೊಳ್ಳೆ ಕುಸ್ತಿಗಳನ್ನು ಮಾಡಿದ ಒಂದೇ ದಿನಕ್ಕೆ ಮರ್ತೋಗೋದು ಬೇಡ, ಇದನ್ನು ವರ್ಷ ವರ್ಷ ನಡೆಸ್ಕೊಂಡು ಹೋಗಲಿ ಅಂತೇಳಿ ನಮ್ಮ ಸ್ನೇಹಿತರಲ್ಲಿ ವಿನಂತಿಸ್ಕೊಂಡು, ಯೂತ್ಸು ಯೂತ್ ಸರ್ವೀಸಸ್ ಅಂತೇಳಿ ನಮ್ಮಲ್ಲಿದೆ. ಯೂತ್ ಸರ್ವೀಸಸ್ಸಲ್ಲಿ ಎಲ್ಲ ಗ್ರ್ಯಾಂಟ್ಗಳನ್ನು ಕೊಟ್ಟಿದ್ದಾರೆ ದೇಶದಲ್ಲಿ. ಯೂತ್ ಸರ್ವೀಸಸ್ಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಪುಟುವಿಗೆ ಖಾಲಿ ಮುನ್ನೂರು ರೂಪಾಯಿ ಕೊಡ್ತಾರೆ.
ಅದು ಮುನ್ನೂರು ರೂಪಾಯಿ ಶಾ ಕೊಡೋದು ಭಾರಿ ಕಡಿಮೆ. ರಾಜ್ಯ ಸರ್ಕಾರಗಳಾಗಿರಲಿ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಅದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಆ ಕುಸ್ತಿಪಟುಗಳನ್ನು ಉತ್ತೇಜಿಸೋದು. ಯಾಕಂದರೆ ಬೇರೆ ಬೇರೆ ರೀತಿಯ ಎಲ್ಲ ಕ್ರೀಡೆಗಳನ್ನು ನಾವಿವತ್ತು ಕ್ರಿಕೆಟ್ ಮಾತ್ರ ನೋಡ್ತೀವಿ, ಫುಟ್ಬಾಲ್ ನೋಡಲ್ಲ. ಈಗೀಗ ಫುಟ್ಬಾಲ್ ನೋಡ್ತೀವಿ, ಕಬಡ್ಡಿ ನೋಡಲ್ಲ. ಕಬಡ್ಡಿ ನೋಡ್ತೀವಿ, ಹಾಕಿ ನೋಡ್ತೀವಿ. ಈ ಥರ ಒಂದೊಂದು ಕಡೆ ಒಂದೊಂದೊಂದೊಂದು ಮೂಲೆಯಲ್ಲಿ ಹಾಕಿ. ಇವತ್ತು ಹಾಕಿ ಸ್ಟಿಕ್ ಹಿಡ್ಕೊಂಡು ಯಾರು ಹಾಕಿ ಆಡ್ಲಿಕ್ಕೆ ಹೋಗ್ತಾರೆ? ಬ್ಯಾಟ್ ಹಿಡ್ಕೊಂಡು ಯಾರೋ ಬ್ಯಾಟ್ ಹಿಡ್ಕೊಂಡು ಹೋಗ್ತಾರೆ. ಪ್ರೋತ್ಸಾಹ ಎಷ್ಟು ಜನಕ್ಕೆ ಸಿಗ್ತದೆ? ರಣಜಿವರೆಗೂ ಹೋದ್ರೂ ಮನೆಯಲ್ಲಿ ಉತ್ತೇಜನ ಕೊಡ್ಬೋದು. ಒಂದು ನೂರ ನಲವತ್ತು ಕೋಟಿ ಜನ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ನಲವತ್ತ್ಮೂರು ಪರ್ಸೆಂಟ್ ಯೂತ್ಸ್ ಇದ್ದಾರೆ. ಇಪ್ಪತ್ತೊಂದು ವರ್ಷಗಳಿಂದ ಕಡಿಮೆ ಇರೋರು ಅರವತ್ತು ಕೋಟಿ ಜನ. ನಿಮ್ಗೆ ಆಡ್ಲಿಕ್ಕೆ ಬರುವಂಥವ್ರು ನೀವು ಇಪ್ಪತ್ತು ವರ್ಷಕ್ಕೆ ಇಟ್ಕೊಂಡ್ರು ಮೂರು ಕೋಟಿ ಜನ ಎವ್ರಿ ಇಯರ್ ಬರ್ತಾರೆ. ಅದರಲ್ಲಿ ಆಯ್ಕೆ ಎಷ್ಟು ಮಾಡ್ಬೋದು? ಬಟ್ ಆಯ್ಕೆ ನಾನು ಆಗಲಿಲ್ಲ ಅನ್ನೋ ತೃಪ್ತಿ ಅಲ್ಲ, ನಾನು ಈ ಕ್ರೀಡೆಯನ್ನು ಕಲಿತು ಬೇರೆಯವ್ರಿಗೆ ಕಲಿಸ್ತೀನಿ ಅನ್ನೋ ಒಂದು ಇದನ್ನ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಅದರಿಂದ ಪ್ರತಿಯೊಂದು ಅದೇ ಅಲ್ಲ, ಸಂಗೀತ ಇದೆ, ಆ್ಯಕ್ಟಿಂಗ್ ಇದೆ, ಇಂಥದ್ದನ್ನೆಲ್ಲ. ಇವತ್ತು ಆ್ಯಕ್ಟಿಂಗ್ ಅಂತ ಹೇಳಿದ್ರೆ ಈಗೇನು, ನೀವೊಂದು ಭರತನಾಟ್ಯ ಮಾಡಬೇಕಾದ್ರೆ ಅದರಲ್ಲಿ ಎಷ್ಟು ಇದನ್ನು ಮಾಡಬೇಕಾಗ್ತದೆ, ಕೂಚಿಪುಡಿ ಮಾಡಬೇಕಾದ್ರೆ. ಈಗ ಮೊನ್ನೆ ಒಂದು ಹುಡುಗಿ ಸತತವಾಗಿ ಇನ್ನೂರ ಅರವತ್ತು ಅಂದರೆ ಎಂಟು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಭರತನಾಟ್ಯ ಮಾಡಿದ್ದಾರೆ. ಎಷ್ಟು ತಾಕತ್ತು ಆ ಕಾಲಿಗೆ ಇರಬೇಕು, ಎಷ್ಟು ಆ ಹುಡುಗಿ ಗಿನ್ನೀಸ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಹೋಗ್ಬೇಕಾದ್ರೆ ಎಷ್ಟು ಅವರ ತಂದೆ ತಾಯಿಗಳು ಪ್ರೋತ್ಸಾಹ ಮಾಡಿರಬೇಕು, ಮತ್ತು ಅವ್ರಿಗೆ ಸಿಕ್ಕಿದಂಥ ಪ್ರೋತ್ಸಾಹ ಎಷ್ಟು. ಇಡೀ ಪ್ರಪಂಚ ಅದನ್ನು ನೋಡ್ತಾ ಇದ್ದಾರೆ, ಇಡೀ ಪ್ರಪಂಚ ನೋಡಿದ್ದಾರೆ. ಅದರ ಬಗ್ಗೆ ಇವತ್ತು ನಮ್ಮ ರಾಜ್ಯದ ಒಂದು ಹೆಣ್ಣುಮಗಳು ಇದನ್ನು ಮಾಡಿದ್ದಾರೆ ಅಂತೇಳಿ ಅದಕ್ಕಾಗಿ ಸ್ಪೋರ್ಟ್ಸ್ನ ನಾವು ಅಳವಡಿಸ್ಕೊಂಡು ಈಗ ಮಾರ್ಪಿಟ್ ಅಂತ ಮಾಡ್ತಾರೆ ನಮ್ಮಲ್ಲಿ ಕುಸ್ತಿಗಳಲ್ಲಿ, ಎರಡು ಸೆಕೆಂಡಲ್ಲಿ ಹೊಡಿತಾರೆ, ಎರಡು ನಿಮಿಷದಲ್ಲಿ ಹೊಡಿತಾರೆ, ಕಾಲು ಗಂಟೆಯಲ್ಲಿ ಒಂದು ಹೊಡಿತಾರೆ. ಅವನೊಬ್ಬ ಹುಡುಗ ಇದ್ದ ಇಲ್ಲೇ ಮ ಮದೀನಾ ನಗರದಲ್ಲಿ, ಅವನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ, ಸೈಯದ್ ಅಂತೇಳಿ. ಅವನು ಕುಸ್ತಿಯನ್ನ ನಾನೇ ಒಂದು ಮಾರ್ಪಿಟ್ ಹಾಕಿ ಹೊಡೆಸ್ರಿ ಅಂದ್ರೆ ಅವನು ಸರ್ ಆ ಬೋಲೆ ತುಂಬ ಕರಿತೀನಿ, ಅವನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ. ಎರಡು ನಿಮಿಷಕ್ಕೆ ಯಾರನ್ನಾದ್ರೂ ಆಗಿರ್ಲಿ ಹೊಡೆದು ಬಿಡ್ತಿದ್ದ. ಸಿ that ಅದನ್ನು ಕಲಿಬೇಕು. ಎಷ್ಟೋ ಜನ ಕೆ ಎಸ್ ಆರ್ ಪಿನಲ್ಲಿ ಇದ್ದಾರೆ, ಪೊಲೀಸಲ್ಲೂ ಇದ್ದಾರೆ, ಮಿಲಿಟ್ರಿನಲ್ಲಿದ್ದಾರೆ. ಇದನ್ನೆಲ್ಲ ಅಳವಡಿಸ್ಕೋಬೇಕು ಅಂತೇಳಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ರಾಜ್ಯದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಬೆಂಗಳೂರಿನವರು ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ ರಥಸಪ್ತಮಿ ಆಗುತ್ತಲ್ಲ, ಆವತ್ತು ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಕೂಡ ಪ್ರತಿ ವರ್ಷ ಕೂಡ ನಡೆಯುತ್ತೆ. ಮತ್ತೆ ಈಗ ಹೊಸದಾಗಿ ಇಲ್ಲಿ ಸರ್ದಾರ್ ಅವರು ಮತ್ತು ಅವರೆಲ್ಲ ಟೀಮ್ ಎಲ್ಲ ಇವತ್ತು ಇಲ್ಲಿ ಕುಸ್ತಿ ಪಂದ್ಯಾವಳಿಗಳನ್ನ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಒಂದು ಬೆಂಗಳೂರಲ್ಲಿ ಬಹಳ ಕುಸ್ತಿ ನಡೀತಾ ಇತ್ತು. ಈಗೆಲ್ಲ ಗಿರಾಜಿ ಎಲ್ಲ ಕಡಿಮೆ ಆಯಿತು, ಗರಣಿ ಮನೆಗಳು ಕಡಿಮೆ ಆಯಿತು, ಕುಸ್ತಿ ಕಲಿಯೋರು ಕೂಡ ಕಡಿಮೆ ಆಗಿದ್ದಾರೆ. ಕುಸ್ತಿ ಮೊದಲು ಬೆಂಗಳೂರಲ್ಲಿ ಪ್ರತಿಯೊಬ್ಬರು ಕೂಡ ಕಲಿತಾ ಇದ್ರಂತೆ. ಆ ಗಟ್ಟಿಮುಟ್ಟಾಗಿರ್ಬೇಕಾಗಿದ್ರೆ ಕುಸ್ತಿಗೆ ಕಲಿತ್ರೆ ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ ಅಂತೇಳಿ ಕುಸ್ತಿ ಕಲಿಸ್ತಾ ಇದ್ರು.
ಸ್ವಲ್ಪ ಹಿಂದೆ.
ಅದೇ ಕುಸ್ತಿಗೆ ಹೋಗ್ಬೇಕು, ಮ್ಯಾಚ್ ಗೆಲ್ಬೇಕು ಅಂತಲ್ಲ, ಕುಸ್ತಿ ಚೆನ್ನಾಗಿ ವ್ಯಾಯಾಮ ಇದ್ದಂಗೆ. ಇವತ್ತು ಇಲ್ಲೆಲ್ಲ ಅನೇಕ ಪಟುಗಳು, ಕುಸ್ತಿ ಪಟುಗಳೆಲ್ಲ ಬಂದಿದ್ದಾರೆ. ಎಲ್ಲರೂ ಗೆಲ್ಲಕ್ಕಾಗಲ್ಲ, ಗೆಲ್ಲೋರೊಬ್ಬರೇ ಒಂದೊಂದು ಬ್ಯಾಚಲ್ಲಿ.
ಏಕ್ ನಿಮಿಷ ಅಣ್ಣ, ಸ್ವಲ್ಪ.
ಎಲ್ಲರಿಗೂ ಧನ್ಯವಾದ, ಅಭಿನಂದನೆಗಳು.
ನಮ್ಮ ಸರ್ದಾರು ಸಲಾಂ ಅವರು, ನಮ್ಮೆಲ್ಲ ಸ್ನೇಹಿತರು ಕೂಡ ಇದನ್ನ ಮಾಡಿರುವಂಥ ತುಂಬ ಸಂತೋಷ ಆಯಿತು. ನಾನು ಕೂಡ ಒಂದು ಕುಸ್ತಿ ಪಟುಗಳನ್ನು ಇಷ್ಟಪಡುವಂಥ ವ್ಯಕ್ತಿ. ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ನಾವೆಲ್ಲ ಮೊದಲಿಂದ ತುಂಬ ಇಷ್ಟಪಡುವಂಥ ಜನ. ಮಲ್ಲಾಡಿಹಳ್ಳಿಯಲ್ಲೂ ಕೂಡ ಈ ಕುಸ್ತಿ ಇತ್ತು. ಅಲ್ಲಿನ ರಾಘವೇಂದ್ರ ಸ್ವಾಮೀಜಿಯವರು ಈ ಕುಸ್ತಿಯನ್ನು ಮಾಡಿಸ್ತಾ ಇದ್ದಂಥವ್ರು. ನಾನು ಕೂಡ ಆಗ ಆ ಪೋಟಿಯಲ್ಲಿ ತುಂಬ ಸಲ ಪಾಲ್ಗೊಂಡಿದ್ದೆ. ತುಂಬ ಖುಷಿ ಆಯಿತು ನನಗೆ ಈ ಸಲ ಬೊಮ್ಮನಹಳ್ಳಿಯಲ್ಲಿ ಈ ಭಾಗದಲ್ಲಿ ಆಗ್ತಾ ಇರೋವಂಥದ್ದು. ಒಂದು ಸ್ಪೋರ್ಟಿವ್ ಇರಲಿ, ಎಲ್ಲರೂ ಸೋಲು ಗೆಲುವು ಸಹಜ ಇರುತ್ತೆ. ಸ್ಪೋರ್ಟಿವ್ ಆಗಿ ತೆಗೆದುಕೋಬೇಕು ಈ ಗೇಮನ್ನು. ತೆಗೆದುಕೊಂಡು ಇದು ಒಂದು ನಮ್ಮ ಹಳೆ ಕಾಲದ ಒಂದು ಸಂಪ್ರದಾಯದ ಕುಸ್ತಿ ಅಂತ ಹೇಳಿದ್ರೆ ಕಬಡ್ಡಿ, ಕುಸ್ತಿ ಇವೆಲ್ಲ ಕೂಡ ಬಡವರ ಒಂದು ಸ್ಪೋರ್ಟ್ಸ್. ಯಾಕಂದ್ರೆ ಕ್ರಿಕೆಟ್ ಬ್ಯಾಟ್ ಎಲ್ಲ ಕೊಂಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ. ರೆಸ್ಲಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಇದೆಲ್ಲ ಏನು ಕೊಂಡ್ಕೊಳ್ಳದೆ ಎಲ್ಲಿ ಬೇಕಂದ್ರೂ ಆಡುವಂಥ ಒಂದು ಕ್ರೀಡೆ. ಆದ್ರಿಂದ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಖಂಡಿತವಾಗ್ಲೂ ನೋಡಿ, ನಮ್ಮ ದೇಶೀಯ ಕ್ರೀಡೆ ಬಂದು ಕಬಡ್ಡಿ ಮತ್ತು ರೆಸ್ಲಿಂಗು, ಕುಸ್ತಿ, ಇದು ಎಲ್ಲ ಗ್ರಾಮಗಳಲ್ಲೂ ಆಗಬೇಕು. ಮತ್ತು ಇದು ನಮ್ಮ ಒಂದು ಗ್ರಾಮೀಣ ಸೊಗಡು. ತುಂಬ ಪುರಾತನ ಕಾಲದಿಂದನೂ ಕೂಡ, ರಾಜ ಮಹಾರಾಜರ ಕಾಲದಿಂದನೂ ಕೂಡ ಈ ಕುಸ್ತಿಯನ್ನು ಪ್ರೋತ್ಸಾಹ ಮಾಡಿಕೊಂಡೇ ಬಂದಂಥದ್ದು. ಇದು ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಸಿಟಿಗಳಲ್ಲೂ ಕೂಡ ಆದರೆ ತುಂಬ ಜನ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಒಂದು ಪುಷ್ ಸಿಗುತ್ತೆ. ಮತ್ತು ಅವ್ರಿಗೂ ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಲಿಕ್ಕೆ ಅವ್ರಿಗೆ ಅವಕಾಶ ಸಿಗುತ್ತೆ. ಅವರೆಲ್ಲ ಓದನ್ನ ಅರ್ಧದಲ್ಲಿ ಬಿಟ್ಟ ತಕ್ಷಣ ಅವರ ಜೀವನ ಮುಗ್ದೋಯ್ತು ಅನ್ನೋ ಒಂದು ಆಲೋಚನೆಯಲ್ಲಿ ಇರ್ತಾರೆ. ಅನೇಕ ವಿಷಯಗಳಿದ್ದಾವೆ. ಅದು ಸ್ಪೋರ್ಟ್ಸ್ ಇರ್ಬೋದು, ಈ ರೀತಿ ರೆಸ್ಲಿಂಗ್ ಇರ್ಬೋದು, ಕಬಡ್ಡಿ, ಬೇರೆ ಬೇರೆ ರಂಗದಲ್ಲೂ ಕೂಡ ಸಾಧನೆಯನ್ನ ಮಾಡ್ಬೋದು. ಓದಿದ್ರೆ ಮಾತ್ರನೇ ಸಾಧನೆ ಅಂತಲ್ಲ. ಅದರಿಂದ ಬೇರೆ ಈ ರೀತಿ ಗಾಂಜಾ ಚಟುವಟಿಕೆಗಳಲ್ಲಿ ತೊಡ್ಕೊಳ್ಳದೆ ತಮ್ಮ ದೇಹವನ್ನ ಕಾಪಾಡ್ಕೊಳ್ಳುವಂತ ಒಂದು ಶಕ್ತಿ ಅವ್ರಿಗೆ ಕೊಡ್ಲಿ. ಯೋಗ ಮತ್ತು ಈ ರೀತಿಯಾದಂಥ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡ್ರೆ ದೇಹನೂ ಆರೋಗ್ಯವಾಗಿರುತ್ತೆ, ಮತ್ತೆ ತಾವು ಕೂಡ ತಮ್ಮ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸ್ಬೋದು, ದೇಶಕ್ಕೂ ಕೂಡ ಸೇವೆ ಮಾಡ್ಬೋದು. ಆದ್ರಿಂದ ಯುವ ಜನಕ್ಕೆ ನಾನು ಕರೆಯನ್ನು ಕೊಡ್ತೇನೆ, ಈ ರೀತಿಯಾದಂಥ ದೇಶೀಯ ಕ್ರೀಡೆಗಳಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ, ತಮಗೆ ಉತ್ತಮ ಆರೋಗ್ಯ ಆ ಭಗವಂತ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ತುಂಬಾ ಪ್ರೋತ್ಸಾಹ. ಅದಕ್ಕೆ ನಮ್ಮ ಸರ್ದಾರ್ ಮಾತಾಡ ಮಾತಾಡೋಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಂಥದ್ದು ಕುಸ್ತಿ, ಕಬಡ್ಡಿ. ಈ ಸಲಾಮಿಂದ ನನಗೆ ಕಬಡ್ಡಿಯಲ್ಲಿ ಕಾಲೇ ಇಂಜುರಿ ಆಗ್ಬಿಡ್ತು ಆಗ ಎರಡ್ ಸಾವಿರದ ಇಸ್ವಿಯಲ್ಲಿ. ಈಗಲೂ ಅದೇ ಇಂಜುರಿ ಇದೆ. ಅದರಿಂದ ಇವೆಲ್ಲ ನಾವು ತುಂಬಾ ಇಷ್ಟಪಟ್ಟು ಆಡೋವಂಥದ್ದು, ಮತ್ತೆ ತುಂಬಾ ಖುಷಿ ನನಗೆ ಈ ರೀತಿ ಪಾಲ್ಗೊಳ್ಳುವಂಥದ್ದು. ಮತ್ತೆ ಅವ್ರ ಇನ್ನೊಬ್ಬ ಸಹೋದರ ಇದ್ದಾರೆ, ನಮ್ಮ ಬಾಜಿ ಅವರು. ಕಬಡ್ಡಿ ಅಂತ ಹೇಳಿದ್ರೆ ಪ್ರಾಣ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ಓಡಾಡುವಂಥದ್ದು. ಮತ್ತೆ ಇದೆಲ್ಲದಕ್ಕೂ ನಮ್ಮ ಸಾಲೆ ಅಣ್ಣ ಅಂತ ತುಂಬಾ ದೊಡ್ಡವರು ಇದ್ದಂಥದ್ದು, ನನಗೆ ತುಂಬಾ ಅಣ್ಣನ ಸಮಾನ ಅವರು. ಅವರು ಕೂಡ ಈ ರೀತಿ ಕ್ರೀಡೆಗಳಂದ್ರೆ ತುಂಬಾ ಇಷ್ಟಪಡ್ತಾ ಇದ್ದಂಥವ್ರು. ಅದನ್ನ ಈಗ ನಮ್ಮ ಸಲಾಮು ಸರ್ದಾರು ಮುಂದುವರ್ಸಂಥದ್ದು ತುಂಬಾ ಖುಷಿ ಇದೆ. ನಾವೆಲ್ಲ ಒಂದು ರೀತಿ ಅಣ್ಣ ತಮ್ಮಂದ್ರಂತೆ ಈ ಕ್ರೀಡೆಗಳನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತೇವೆ.
ಅಂಜುಮನ್ ಅಲ್ ಅನ್ಸಾರ್ನ ಅಧ್ಯಕ್ಷರು ಹಾಗೂ ಎಲ್ಲ ಆ ಒಂದು ಸಂಘಟನೆಯ ಎಲ್ಲ ಜವಾಬ್ದಾರಿಯುತ ಸಂಘಟಕರಿಗೆ ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೇನೆ ನಾನು ಮತ್ತು ನಮ್ಮ M L A Satish Reddy ಅವರ ಪರವಾಗಿ. ಎರಡನೇದಾಗಿ, ಈ ಭಾಗದಲ್ಲಿ I T I layout ಅಲ್ಲಿ ಇದ್ದಂಥ ಪಾರ್ಕ್ಗಳೆಲ್ಲ ಮಾರ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ನಾನು ಮತ್ತೆ ನಮ್ಮ M L A Satish Reddy ಅವರು ಸೇರಿ ಇಷ್ಟೊಂದು ದೊಡ್ಡ ಒಂದು ಕ್ರೀಡಾಂಗಣ ಮತ್ತೆ ಪಾರ್ಕ್ನ ಉಳಿಸ್ಕೊಟ್ಟಂತಹ ಎಂ ಎಲ್ ಎ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಒಂದು ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತು ಆ ಸಮಯದಲ್ಲಿ ಈ ಭಾಗದಲ್ಲಿ ಏನಾಗ್ತಾ ಇತ್ತು ಅಂತ. ಹೀಗೆ ಬಿಟ್ಟಿದ್ರೆ ಇದನ್ನು ಸಹ ಮಾರ್ಕೊಂಡು ಹೋಗ್ಬಿಟ್ಟಿದ್ದವರು. ಆದ್ರಿಂದ ನಮ್ಮ ಎಂ ಎಲ್ ಎ ಅವರು ಬದ್ಧತೆನೇ ತೋರಿಸುತ್ತೆ. ಮತ್ತೆ ಈ ಭಾಗದಲ್ಲಿ ಇವತ್ತು I T H S R ಗಿಂತ ಒಳ್ಳೆ ಅಭಿವೃದ್ಧಿ ಕಂಡಿದೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಶಾಸಕರು. ಯಾಕಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತು ಆ ಸಮಯದಲ್ಲಿ ಈ ಭಾಗದಲ್ಲಿ ಏನಾಗ್ತಾ ಇತ್ತು ಅಂತ. ಹೀಗೆ ಬಿಟ್ಟಿದ್ರೆ ಇದು ಈ ಭಾಗದಲ್ಲಿ ಏನಾಗ್ತಾ ಇತ್ತು ಅಂತ. ಹೀಗೆ ಬಿಟ್ಟಿದ್ರು. ಆದ್ರಿಂದ ನಮ್ಮ ಎಂ ಎಲ್ ಎ ಅವರು ಬದ್ಧತೆನೇ ತೋರಿಸುತ್ತೆ. ಮತ್ತೆ ಈ ಭಾಗದಲ್ಲಿ ಇವತ್ತು I T H S R ಗಿಂತ ಒಳ್ಳೆ ಅಭಿವೃದ್ಧಿ ಕಂಡಿದೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಶಾಸಕರು. ಈ ತರ ಒಂದು ಕ್ರೀಡೆಗಳು ಮಾಡ್ತಾ ಇದ್ರೆ ನಮ್ಮ ಮಕ್ಕಳಲ್ಲಿ ಒಂದು ಉತ್ತೇಜನ ಸಿಕ್ತಂಗಾಗುತ್ತೆ. ಇನ್ನು ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ಇವನು ಗಿಲ್ಲಿ ದಾಂಡು ಸಹ ಅಷ್ಟೇ. ಎಲ್ಲ ಸೇರಿ ಮಾಡ್ತಾ ಇದ್ರೆ ನಮ್ಮ ಮಕ್ಕಳಿಗೆ ನಾವು ಏನ್ ಆಟ ಆಡ್ತಾ ಇದ್ವಿ, ಅವ್ರಿಗೂ ಈ ಭೂಮಿಯಿಂದ ಭೂಮಿ ಜೊತೆನಲ್ಲಿ ಅಂದ್ರೆ ಮಣ್ಣಿನ ಜೊತೆನಲ್ಲಿ ನಂಟು ಬೆಳೆಯುತ್ತೆ. ಇಲ್ಲ ಅಂತ ಹೇಳಿದ್ರೆ ನಂಟೇ ಇರೋದಿಲ್ಲ. ಭೂಮಿ ಮಕ್ಕಳು ಇವತ್ತಿನ ದಿವಸ ಏನಾಗ್ಬಿಟ್ಟಿದ್ದಾರೆ, ಆಚೆ ಹೋದ್ರೆ ಎಲ್ಲಿ ಮಣ್ಣಲ್ಲಿ ಆಟ ಆಡ್ತಾರೋ, ಮಕ್ಕಳು ಮಣ್ಣಲ್ಲಿ ಆಟ ಆಡಿದ್ರೆ ಅವರ ದೈಹಿಕ ಕ್ಷಮತೆ ಜಾಸ್ತಿ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಬಂದಿರುವಂತ ಎಲ್ಲಾ ಒಂದು ಕುಸ್ತಿ ಆಟವನ್ನ ನೋಡ್ಲಿಕ್ಕೆ ಬಂದಿದ್ದೀರಾ, ರಾಜ್ಯ ರಾಜ್ಯಗಳಿಂದ ಮತ್ತೆ ವಿಧ ಇದು ಬರ ರಾಜ್ಯಗಳಿಂದ ಸಹ ಬಂದಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಇದು ಕುಸ್ತಿ ಒಂದು ಆಟ ಮಾತ್ರ, ಇದು ಸೋಲು ಗೆಲುವು ಇಲ್ಲಿ ಏನು ಗಣನೆಗೆ ಬರಲ್ಲ. ಮತ್ತೆ ಇಲ್ಲಿ ಬಂದಂತ ಎಲ್ಲಾ ಒಲೆಮಗಳಿರ್ಬೋದು, ಮಸೀದಿಯ ಅಧ್ಯಕ್ಷರುಗಳಿರ್ಬೋದು, ಮತ್ತೆ ಎಲ್ರಿಗೂ ಸಹ ಇನ್ನೊಮ್ಮೆ ನಾನು ಮತ್ತೆ ಡಾಕ್ಟರ್ಸ್ ಇದ್ದಾರೆ, ಅವ್ರ ಟೀಮ್ ಸಹ ಇದೆ, ಮತ್ತೆ ಪತ್ರಕರ್ತರು, ಪ್ರೆಸ್ ಅವರು ಎಲ್ಲರೂ ಇದ್ದಾರೆ ಇಲ್ಲಿ. ಮತ್ತೆ ಪ್ರೇಕ್ಷಕರು ಡಾಕ್ಟರ್ ನಬಿ ಅವರು, ಅವರು ತಂಡ ಸಹ ಇದೆ, ನದೀಮ್ ಅವರು ಅವ್ರ ತಂಡ ಸಹ ಇದೆ. ಮತ್ತೆ ನಮ್ಮ ಎಲ್ಲ ಉಲೆಮಗಳು ಇಮ್ರಾನ್ ಅವರು, ಮತ್ತೆ ನಮ್ಮ ಮೌಲ್ವಿ ಅಬ್ದುಲ್ ರಹೀಮ್ ಅವರು, ರೆಹಮಾನ್ ಅವರು, ಮತ್ತೆ ನಮ್ಮ ರವಿ ಅವರು ಬಂದಿದ್ದಾರೆ, ರವೀಂದ್ರ ಅವರು, ರವೀಂದ್ರ ಗೌಡ್ರು, ಚಂದ್ರಶೇಖರ್, ಮತ್ತೆ ನಮ್ಮ ಇಸಾಕ್ ಪೈಲ್ವಾನ್ ಅವರು, ಈ ಒಂದು ಇಸಾಕ್ ಪೈಲ್ವಾನ್ ರವರು ಈ ಒಂದು ಕುಸ್ತಿ ಇವನ್ ಶಿವಾಜಿನಗರದಲ್ಲಿ ತುಂಬಾ ಯಶಸ್ವಿ ಆಗಿತ್ತು. ಮೊನ್ನೆ ಒಂದು ಯಾವ್ದೋ ಕಾರ್ಯಕ್ರಮಕ್ಕೆ ಹೋಗಿದೆ ಅಲ್ಲಿ ಕಂಬಲ್ ಕೋಶ್ ದರ್ಗಾದ ಹತ್ರ, ಅಲ್ಲಿ ಎಲ್ಲರೂ ಒಂದೇ ಮಾತು ಹೇಳ್ತಾ ಇದ್ದಿದ್ದು. ಅದು ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಸರ್ದಾರು ಸಲಾಮು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ. ದಾದಾ ನೀವು ತುಂಬಾ ಚೆನ್ನಾಗಿ ಮಾಡಿದ್ರಿ, ತುಂಬಾ ಚೆನ್ನಾಗಿ. ನಾನ್ ಮಾಡ್ಲಿಲ್ಲಪ್ಪ, ನಮ್ಮ ಸರ್ದಾರು ಮತ್ತೆ ನಮ್ಮ ಇಸಾಕ್ ಪೈಲ್ವಾನ್ ಅವ್ರು ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಶಾಸಕರು ಮಾತು ಕೊಟ್ಟಿದ್ದಾರೆ, ಎಲ್ಲರೂ ಒಂದು ಇದಕ್ಕೆ ಅಂತಾನೆ ಒಂದು ಒಳ್ಳೆ ಒಂದು ಇದ್ ಮಾಡ್ಕೊಟ್ರೆ ನಾವು ಅದಕ್ಕೆ ಬೇಕಾಗಿರುವಂತಹ ಮೇಲೆ ಒತ್ತಿಸುವಂತಹ ಒಂದು ಶೆಲ್ಟರ್ ಹಾಕೊಡುವಂತಹ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. Thank you.
ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಏನ್ ಕುಸ್ತಿ ನಡೀತು ನೀವೆಲ್ಲ ನೋಡಿದ್ದೀರಾ, ಯಾವ ಮಟ್ಟಕ್ಕೆ ಒಂದು ಮಕ್ಕಳು ಹುಮ್ಮಸ್ಸು ಐತೆ ಅಂದ್ಬಿಟ್ಟು ನೀವೆಲ್ಲ ನೋಡಿದ್ದೀರಾ. ಇದು ತುಂಬಾ ಖುಷಿ ಆಗ್ತಾ ಇದೆ. ಈ ನಾವು ಈ ತರ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆದ್ರೆ ಎಕ್ಸ್ಪೆಕ್ಟ್ ಏನ್ ಮಾಡಿದ್ರೆ ಅದನ್ನ ಮೀರಿ ಮಕ್ಕಳು ಈ ಭಾಗದಲ್ಲಿ ಬಂದು ಎಲ್ಲ ನೋಡಿ ತುಂಬಾ ಸಂತೋಷ ಪಟ್ಟು ಅವರು ನಾವು ಈ ಈ ತರ ಮುಂದಿನ ದಿವಸಗಳಿಗೆ ನಾವು ಈ ತರ ಆಗ್ಬೇಕು, ನಾವು ಒಂದು ಸ್ಪೋರ್ಟ್ಸ್ ಮುಖಾಂತರ ನಮ್ಮ ಹೆಸರು ತಗೊಂಬರ್ಬೇಕು ಈಚೆ ಅಂದ್ಬಿಟ್ಟು ತುಂಬಾ ಖುಷಿಯಾಗಿ ನನಗೆ ಬಂದ್ಬಿಟ್ಟು ತುಂಬಾ ನಾವು ಮಾಡ್ತೀವಿ ಅಂದ್ಬಿಟ್ಟು ಅವರು ಅವರು ಸಂತೋಷವನ್ನು ಹೇಳ್ಕೊಂಡಿದ್ದಾರೆ. ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಭಾಗದ ರಾಜ್ಯಸಭೆ ಆಗಿರುವಂತ ಕುಪೇಂದ್ರ ರೆಡ್ಡಿ ಅವರು ಬಂದು ನಮ್ಮ ನೆಕ್ಸ್ಟ್ ನವೆಂಬರ್ ಒಂದನೇ ತಾರೀಕಿಗೆ ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ. ಅದರಿಂದ ಅದರಿಂದ ನಾವು ಇವಾಗ ಒಂದು ಕನ್ನಡ ರಾಜ್ಯೋತ್ಸವವನ್ನು ಬಾಟವನ್ನು ಆರಿಸಿ ನಾವು ಚಾಲನೆ ಕೊಟ್ರಿ. ಕುಪೇಂದ್ರ ರೆಡ್ಡಿ ಅವರು ಬಂದು ಈ ಭಾಗದಲ್ಲಿ ಎಲ್ಲಾ ಎಲ್ಲಾ ವರ್ಗದ ಕುಪೇಂದ್ರ ರೆಡ್ಡಿ ಅವರು ಒಂದು ಈ ಭಾಗದ ಒಂದು ಗಣ್ಯ ವ್ಯಕ್ತಿಗಳ ಜಾಸ್ತಿ ಒಬ್ಬೊಬ್ಬ ಮನೆಗೂ ಪ್ರೀತಿ ವಿಶ್ವಾಸದಲ್ಲಿ ಅಣ್ಣ ತಮ್ಮಂದಿರ ಅವರು ಬೆರ್ತಿ ಏನೇ ಒಂದು ಕಾರ್ಯಕ್ರಮ ಕರೆದ್ರೆ ಅವ್ರು ಬರುವಂತ ವ್ಯಕ್ತಿ ಕುಪೇಂದ್ರ ರೆಡ್ಡಿ ಅವರು ಬಂದಿದ್ರು. ನಮ್ಮ ಈ ಭಾಗದಲ್ಲಿ ಬೆಂಗಳೂರು ಅಲ್ಲ, ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿರುವಂತ ರಾಮಲಿಂಗ ರೆಡ್ಡಿ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಸಾರಿಗೆ ಸಚಿವ ಆಗಿರುವಂತ ರಾಮಲಿಂಗ ರೆಡ್ಡಿ ಅವರು, ಆಮೇಲೆ ಅವರು ಬಂದಿದ್ರು. ಅವರನ್ನು ಏನೇ ಒಂದು ನಮ್ಮ ಭಾಗದಲ್ಲಿ ಏನೇ ಒಂದು ನಮಗೆ ಏನೇ ಒಂದು ಕಷ್ಟ ಸುಖ ಏನೇ ಒಂದು ಫೋನ್ ಮಾಡಿದ್ರೆ ಏನೇ ಟೈಮ್ ನೋಡಿದಿರ ಫೋನ್ ಎತ್ತಿ ಮಾತಾಡೋರಂತ ವ್ಯಕ್ತಿ ಅವರು ಬಂದಿದ್ರು. ಈ ಭಾಗದಲ್ಲಿ ಸತೀಶ್ ರೆಡ್ಡಿ ಅವರು ಎಂ ಎಲ್ ಎ ಆಗಿದ್ದಾರೆ. ಅವರು ಈ ಬಂದು ಬಂದ್ರು. ಅವರು ಬಂದು ನಾವು ಅವ್ರಿಗೆ ಒಂದು ಮನವಿ ಕೇಳಿದ್ವಿ, ಈ ಭಾಗದಲ್ಲಿ ಕುಸ್ತಿ ಆಡುವಂತ ಒಂದು ಜಾಗ ಎಲ್ಲೂ ಇಲ್ಲ, ಮಕ್ಕಳಿಗೆ ಕಲಿಯುವಂತ ಕುಸ್ತಿ ಕಲಿಯುವಂತ ಎಲ್ಲೂ ಜಾಗ ಇಲ್ಲ. ಆದ್ರೂ ಅವ್ರು ನಾವು ಬೇಡಿಕೆ ಇಟ್ಟಿದ್ವಿ, ಅವರು ಖಂಡಿತ ನಾನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ನಾವು ಮುಂದಿನ ದಿವಸದಿಂದ ಅವ್ರ ಹೋಗ್ಬಿಟ್ಟು ಎಲ್ಲ ನಾವು ಒಂದು ಜಾಗ ಗುರುತಿಸಿ ಅವ್ರಿಗೆ ಈ ತರ ಮಾಡ್ಕೊಡಿ ಅಂದ್ಬಿಟ್ಟು ಅವರು ಅವ್ರಿಗೂ ನಾವು ಕೇಳ್ಕೊಂಡ್ವಿ. ವಿಶೇಷವಾಗಿ ಜಾಸ್ತಿ ಅಂದ್ರೆ ಒಂದು ನಾವು ನಾವು ಸ್ಪೋರ್ಟ್ಸು ಮಕ್ಕಳಿಗೆ ಇವತ್ತಿನ ಪೀಳಿಗೆಗೆ ಇವತ್ತಿನ ಯಂಗ್ ಜನರೇಷನ್ಗೆ ನಾವು ಅವೇರ್ನೆಸ್ ಕೊಡೋಕ್ಕೆ, ಏನ್ ಅವೇರ್ನೆಸ್ ಅಂದ್ರೆ ಮೊಬೈಲ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಬೇರೆ ಬೇರೆ ಚಟುವಟಿಕೆಗಳಿಂದ, ಡ್ರಗ್ಸು, ಗಾಂಜಾ, ಆಮೇಲೆ ತಾಯಿ ತಂದೆ ಬೇಸರ ಆಗಿ ಕೆಲ್ಸಕ್ಕೆ ಹೋಗ್ದಿರಾ, ತಾಯಿ ತಂದೆಗೆ ಕೆಲ್ಸಕ್ಕೆ ಹೋಗ್ದಿರ ವಂಶದಲ್ಲಿ ಅವರು ಯಾರಿಗೂ ಹೇಳ್ಕೊಳಕ್ಕಾಗಿ ನನ್ನ ಮಗ ಕೆಲ್ಸಕ್ಕೆ ಹೋಗ್ದಿರ ಏನ್ ಮಾಡ್ದ ಅಂದ್ಬಿಟ್ಟು ಕೇಳಿದ್ರೆ ಹೇಳ್ಕೊಳಕ್ಕಾಗ ಆ ಪೊಸಿಷನ್ ನಿಂತು ಜನಗಳು ತುಂಬಾ ಬೇಸರ ಆಗಿದ್ದಾರೆ ತಾಯಿ ತಂದೆ ಅವರು. ಅದರಿಂದ ನಾವು ಅವೇರ್ನೆಸ್ ಕೊಡಕ್ಕಾಗಿ ನಾವು ಒಂದು ಸ್ಪೋರ್ಟ್ಸ್ ಮುಖಾಂತರ ಅವ್ರುಗಳಿಗೆಲ್ಲ ನಾವು ಕರ್ಕೊಂಡ್ ಬಂದು ಒಂದು ಅವ್ರಿಗೂ ನಾವು ತಾಯಿ ತಂದೆ ಅವ್ರಿಗೆ ನನ್ನ ಮಗನು ಚೆನ್ನಾಗೆ ಒಂದು ರೀತಿಯಲ್ಲಿ ಬೆಳೀತಾ ಇದೆ ನಮ್ಗೆ ತೋರ್ಸಕ್ಕೆ ಅವೇರ್ನೆಸ್ ಮಾಡ್ತಾರೆ. ಆದ್ರೆ ಇವತ್ತು ನಾವು ನೋಡಿದ್ರೆ ತುಂಬಾ ಮಕ್ಕಳಿಗೆ ಉತ್ಸಾಹ ಐತೆ, ಆದ್ರೆ ಅದನ್ನ ದಾರಿ ತಗೊಂಡೋಗೋರುವಂತ ಜನಗಳು ಸರಿಯಾಗಿ ಮಾರ್ಗ ತೋರ್ಸಲ್ಲ. ಅದರಿಂದ ನೆಕ್ಸ್ಟ್ ಆದ್ರಿಂದ ನಾವು ಇದೇ ತರ ಇನ್ನ ಸುಮಾರು ಫುಟ್ಬಾಲ್ ಆಡ್ಸಿದ್ರಿ, ಕ್ರಿಕೆಟ್ ಆಡ್ಸಿದ್ರಿ, ಇದೇ ತರ ಒಂದು ಮಕ್ಕಳಿಗೆ ಅವೇರ್ನೆಸ್ ಕೊಟ್ಟು ಒಳ್ಳೆ ದಿಕ್ಕಿಗೆ ತಗೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ ಅಂದ್ಬಿಟ್ಟು ನಿಮ್ಗೆ ತಿಳಿಸ್ತಾ ಇದ್ದೀವಿ. ತಿಂಗಳು ಹಿಂದೆ ಶಿವಾಜಿನಗರದಲ್ಲಿ ನಮ್ಮ ಇಸಾಕ್ ಪೈಲ್ವಾನು, ಬಾಬಾ ಅಪ್ಸರಣ ಅವರ ನಮ್ಮ ಆ ಭಾಗದಲ್ಲಿ ಏಜಾಜ್ ಅವರು, ಆಮೇಲೆ ಸುಮಾರು ಪೈಲ್ವಾನ್ಗಳು ಅವರೆಲ್ಲ ನನಗೆ ಒಂದು ತಿಳಿಸರು, ಈ ತರ ಪೈಲ್ವಾನ್ ಇದು ಕುಸ್ತಿ ಒಂದು ಪಂದ್ಯವನ್ನು ಮಾಡ್ಸೋಣ ಅಂದ್ಬಿಟ್ಟು ಆ ಭಾಗದಲ್ಲಿ ಒಟ್ಟು ಒಂದು ತಿಂಗಳು ಹಿಂದೆ ಅವನ್ನ ಮಾಡ್ಸಿದ್ರಿ. ಆಮೇಲೆ ಇವಾಗ ನಮ್ಮ ಬೊಮ್ಮನಹಳ್ಳಿಯಲ್ಲಿ ಇಲ್ಲೂ ಮಾಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಭಾಗ ಅಂತ ಅವರು ಹೇಳ್ಕೊಟ್ರು. ಬಟ್ ಇದು ಬರೀ ಬೆಂಗಳೂರಲ್ಲಿ ಮಾತ್ರ ಆಡಿಸ್ಬೇಕು ಅಂದ್ಬಿಟ್ಟು ಅವೇರ್ನೆಸ್ ಕೊಡ್ಬೇಕು, ನಮ್ಮ ಮಕ್ಳಿಗೆ ಅವೇರ್ನೆಸ್ ಕೊಡ್ಬೇಕು ಅಂದ್ಬಿಟ್ಟು ನಾವು ನಾವು ಮಾಡಿದ್ವಿ ಕಾರ್ಯಕ್ರಮ. ಆದ್ರೆ ಈ ತರ ಇದು ಒಂದು ಪ್ಲಾಟ್ಫಾರ್ಮ್ ನಲ್ಲಿ ಈ ತರ ಎಲ್ಲಾ ನಿಮ್ಮ ಮಾಧ್ಯಮದಿಂದ ಒಂದು ನಾವು ಕರೆ ಕೊಟ್ಟಿದ್ರಿಂದ ಸುಮಾರು ಕಡೆಯಿಂದ ಫೋನ್ಗಳು ಬಂದಿದ್ದ ನಮ್ಗೆ ನೋಡಿ ತುಂಬಾ ಸಂತೋಷ ಆಯ್ತು. ಇದೇ ತರ ಒಳ್ಳೆ ಒಳ್ಳೆ ಕಡೆಯಿಂದ ಫೋನ್ ಬಂದು ಈ ತರ ಅವ್ರಿಗೂ ಒಂದು ಹುಮ್ಮಸ್ಸು ಬಂದಿದೆ. ನಾವು ಖಂಡಿತ ಒಂದು ಪ್ಲಾಟ್ಫಾರಂ, ಒಳ್ಳೆ ಪ್ಲಾಟ್ಫಾರಂ ದೊಡ್ಡ ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ತೀವಿ. ಕುಸ್ತಿಯನ್ನು ನಮ್ಮ ನಮ್ಮ ಮಕ್ಕಳಿಗೆ ಬರುವಂತ ನಮ್ಮ ಇಂಡಿಯಾದಲ್ಲಿ ಇದು ಆಟ, ಇದು ಇಂಡಿಯಾದಲ್ಲಿ ಒಂದು ಕಣ್ಮರೆ ಆಗ್ತಾ ಇತ್ತು. ಇದು ಒಳ್ಳೆ ತಗೊಂಡ್ಬಂದು ಈಚೆ ನಮ್ಮ ಭಾರತಕ್ಕೆ ಹೆಸರು ತೋರ್ಸ್ಬೇಕು ಅಂದ್ಬಿಟ್ಟು ನಾವು ಈ ಮಟ್ಟಕ್ಕೆ ಒಂದು ಕುಸ್ತಿ ಏನನ್ಬಿಟ್ಟು ನಾವು ತೋರ್ಸೋಂತ ಕಾರ್ಯಕ್ರಮ ಮಾಡ್ತೀರಿ. ಈ ಬೊಮ್ಮನಹಳ್ಳಿ ಪ್ಲಾಟ್ಫಾರ್ಮ್ ಇಂದ ಟೋಟಲ್ ಇಂಡಿಯಾ ಅಲ್ಲಿ ನೋಡ್ಬೇಕು, ಆ ತರ ಒಂದು ಕೆಲಸ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯ ಸ್ನೇಹಿತ ಆದ್ರಂತ ಈ ಭಾಗದಲ್ಲಿ ಇರುವಂತ ನಮ್ಮ ಗುರುಗಳು ಆದಂತ ಮುಫ್ತಿ ಇಮ್ರಾನ್ ಸರ್ ಇರ್ಬೋದು, ನಮ್ಮ ಸುಮಾರು ಗುರುಗಳು ಅಬ್ದುಲ್ ರೆಹಮಾನ್ ಇರ್ಬೋದು, ನಮ್ಮ ಬಿಲಾಲ್ ಮಸೀದಿಯ ಆ ಮುಖ ಇವರ ಗುರುಗಳು ಆದಂತ ಸುಮಾರು ಗುರುಗಳು ಅವರೆಲ್ಲ ಅವರು ನನಗೆ ಭಾಗಿಯಾಗಿ ಅವ್ರಿಗೆ ಅವರು ಸಹಕಾರ ಕೊಟ್ರು. ಆಮೇಲೆ ನಮ್ಮ ಆರಿಫ್ ಬೈ ಆರಿಫ್ ಬೈ ಅವ್ರು ಕೊಟ್ರು, ಮುಬಾರಕ್ ನನ್ನ ಆತ್ಮೀಯ ಸ್ನೇಹಿತರಂತ ಮುಬಾರಕ್ ಅವರು ತುಂಬಾ ಅವರು ಕೊಟ್ರು. ಚಾಂದ್ ಬೈ ಬಿಲಾ ನೂರ್ ಮಸೀದಿ ಆಗಿರುವಂತ ಅವರು ಅವರು ತುಂಬಾ ಸಹಕಾರ ಕೊಟ್ರು. ಸುಮಾರು ಇದೇ ತರ ನಮ್ಮ ಪ್ಲೇಟ್ ಪ್ಲೇವುಡ್ ಅಂಗಡಿ ಇಕ್ಕಿರುವಂತ ಅವರು ನನಗೆ ತುಂಬಾ ಸಹಕಾರ ಕೊಟ್ರು. ಸುಮಾರು ಜನ ನನಗೆ ಸಹಕಾರ ಕೊಟ್ರು. ಅವರು ಒಂದು ಸಹಕಾರದಿಂದ ಒಳ್ಳೆ ಮಟ್ಟಕ್ಕೆ ನಾನು ಈ ಕಾರ್ಯಕ್ರಮ ಮಾಡಕ್ಕೆ ನನಗೆ ಸಾಧ್ಯವಾಯಿತು. ಶಿವಾಜಿನಗರ ನನ್ನ ತುಂಬಾ ಒಂದು ಈ ಒಂದು ಹುಮ್ಮಸ್ಸು ಹುಟ್ಟಿದೆ ನನಗೆ. ಒಂದು ಇಸಾಕ್ ಪೈಲ್ವಾನು, ಆಮೇಲೆ ನಮ್ಮ ಬಾಬಾ ಅಸ್ಲಾಂ ಬಾಬಾ ಅವರು, ಆಮೇಲೆ ಅಪ್ಸರಣ ಅವರು, ಆಮೇಲೆ ಏಜಾಸ್ ಅವರು, ಸುಮಾರು ಇನ್ನ ಪೈಲ್ವಾನ ಫಾರೂಕ್ ಪೈಲ್ವಾನು ಅವರೆಲ್ಲ ನನಗೆ ಒಂದು ತಿಳಿಸಿದ್ರು ಈ ತರ ಮಾಡೋದ್ಬಿಟ್ಟು ಅವರೆಲ್ಲ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶರ್ಮಾಚಿ ನಮ್ಮ ಒಂದು ಹಳೇ ಒಂದು ಕುಸ್ತಿಯ ಕರ್ನಾಟಕಕ್ಕೆ ಒಂದು ದೊಡ್ಡ ಪೈಲ್ವಾನ್ ಅವರು, ತುಂಬಾ ಹಳುಬ್ರು ಅವರು, ಅವರು ತುಂಬಾ ಬಂದು ಸಹಕಾರ ಕೊಟ್ರು. ಅವ್ರಿಗೂ ಧನ್ಯವಾದ ಹೇಳ್ತಾ ಸುಮಾರು ಇದೇ ತರ ನಾವೆಲ್ಲ ಮಾಡ್ಕೊಂಡು ಹೋಗೋಣ. ಈ ಪೀಳಿಗೆಗೆ, ಇವತ್ತಿನ ಯಂಗ್ ಜನರೇಷನ್ಗೆ ನಾವು ಒಂದು ಒಳ್ಳೆ ಮಾರ್ಗಕ್ಕೆ ತಗೊಂಡು ಹೋಗೋಣ ನಾವೆಲ್ಲ ಸೇರಿ ಅಂದ್ಬಿಟ್ಟು ನನ್ಗೆ ಎಲ್ಲ ಸಹಕಾರ ಕೊಟ್ಟವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಮ್ಮ ಈ ಭಾಗದ ಕಾಂಗ್ರೆಸ್ ಮುಖಂಡರಾಗಿರುವಂತ ವಾಸಣ್ಣ ಅವರು, ರವೀಂದ್ರ ಅವರು, ನನ್ನ ಆತ್ಮೀಯ ಸ್ನೇಹಿತರಂತ ಅಶ್ವಥ್ ಅವರು, ಆಮೇಲೆ ನನ್ನ ಒಂದು ಬ್ರದರ್, ನನ್ನ ಒಂದು ಅಣ್ಣ ಆಗಿ ಸೈಯದ್ ಸಲಾಂ ಅವರು, ಅವರನ್ನು ತುಂಬಾ ಸಹಕಾರ ಕೊಟ್ರು. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದು ಒಳ್ಳೆ ಮಟ್ಟಕ್ಕೆ ನಾವು ಮಾಡಿದೀವಿ ಅಂದ್ಬಿಟ್ಟು ಇದೇ ತರ ಎಲ್ಲ ಸಹಕಾರ ಕೊಟ್ರೆ ಖಂಡಿತ ನಮ್ಮ ಈ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿ ನಮ್ಮ ಮಕ್ಕಳಿಗೆ ಒಂದು ಮುಂದೆ ತಗೊಂಡು ಹೋಗುವಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಏನು ಇವತ್ತು ನಮ್ಮ ಕೆ ಪಿ ಸಿ ಸಿ ಸದಸ್ಯರಾದಂಥ ಸೈಯದ್ ಸರ್ದಾರ್ ಅವರು ಏನು ಇವತ್ತು ಕುಸ್ತಿ ಕ್ರೀಡಾಪಟು ಏನು ಇದು ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಅವರ ತಂಡದವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಎಲ್ಲ ಮುಖಂಡರು ಈ ಈ ಕಾರ್ಯಕ್ರಮ ಭಾಗಿಸ್ಕೊ ಭಾಗವಹಿಸಿದ್ದಕ್ಕೆ ಅವ್ರಿಗೂ ಸಹ ಶುಭಾಶಯನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಿಮ್ಮ ಮಾಧ್ಯಮದವ್ರಿಗೂ ಶುಭಾಶಯ ಕೋರ್ತಾ ಇದ್ದೀವಿ.
ಒಂದು
ನಮ್ಮಲ್ಲಿ ಏನು ಅಂದ್ರೆ ಈ ಗ್ರಾಮೀಣ ಕ್ರೀಡೆಗಳು ಖೋಖೋ ಇರ್ಬೋದು, ಹಾಕಿ ಇರ್ಬೋದು, ಕುಸ್ತಿ ಇರ್ಬೋದು, ಕಬಡ್ಡಿ ಇರ್ಬೋದು, ಎಲ್ಲ ಯುವಕರು ಇವತ್ತು ಎಲ್ಲಾನು ಕ್ರಿಕೆಟ್ ಅಂತೇಳಿ ಕ್ರಿಕೆಟ್ ಒಂದು ಹುಚ್ಚು ಇಟ್ಕೊಂಡಿದ್ದಾರೆ. ಅದಕ್ಕೆ ಗ್ರಾಮೀಣ ಕ್ರೀಡೆಗಳು ಈ ತರ ವ್ಯವಸ್ಥಿತವಾಗಿ ಪಾಪ ಮಾಡಿದ್ದಾರೆ. ಈ ಕಾರ್ಯಕ್ರಮ ಎಲ್ರಿಗೂ ಒಂದು ಒಳ್ಳೆಯ ಇದು. ಯಾರು ಚೆನ್ನಾಗಿ ಒಂದು ಇವತ್ತಿನ ಸಾಧಿ
ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು ನೋಡಿ, ಪ್ರೇಕ್ಷಕರು ಕೊಡ್ಬೇಕು, ಚಪ್ಪಾಳೆ ತಟ್ಟಬೇಕು. ಅವ್ರಿಗೆ ಹುಮ್ಮಸ್ ಕೊಟ್ಟರೆ ಅವ್ರಿಗೂ ಒಂದು ಒಂದು ಕ್ರೀಡೆ ಒಂದು ಮರ್ಯಾದೆ.
ಶುಗರ್ ಆಗಲಿ ಡಯಾಬಿಟಿಸ್ ಆಗಿ ಇವತ್ತು ಬರ್ತಾ ಇದೆ.
ಭಾರತೀಯ ಸೈನ್ಯ ಕುಸ್ತಿ ಸಂಘ ವತಿಯಿಂದ ಅಂಜುಮನ್ ಅಲ್ಲಾ ಅವರ ಕಡೆಯಿಂದ ಇಂದಿನ ದಿನ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ.
ಅದಕ್ಕೆ ನಾವೆಲ್ಲ ಬಲ ನಮ್ಮ ಆರೋಗ್ಯನ ನಾವು ಅಂದ್ಕೊಂಡಿರೋದು, ನಾವು ಏನು ಗ್ರಾಮೀಣ ಕ್ರೀಡೆಗಳಿದೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಮ್ಮ ಅನಿಸಿಕೆ.
ಹೆಲ್ತ್ is wealth ಎನ್ನುವಂಥ ಕಾನ್ಸೆಪ್ಟ್ ಮೇಲೆ ಇವತ್ತಿನ ದಿನದಲ್ಲಿ ಏನ್ ನಮ್ಮ ಸೈಯದ್ ಸರ್ದಾರ್ ಅವರು ಆ, ಕುಸ್ತಿ ಪಂದ್ಯವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಜನರೇಷನ್ ಯುವಕರು ಏನಂದ್ರೆ ಇವತ್ತು ಡ್ರಗ್ಸು ಮತ್ತು ಮೊಬೈಲು ಬರೀ ಅದರಲ್ಲೇ ಆಟ ಆಡೋದು ನೋಡ್ತೀವಿ ಮತ್ತು ಡ್ರಗ್ಸ್ ತಗೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ನೋಡ್ತಾ ಇದ್ವಿ. ಇಲ್ಲಿ ನಾವು ಫಿಸಿಕಲಿ ನಮ್ಮ ಕಣ್ಣಾರೆ ನೋಡಿದಾಗ, ಈ ಕುಸ್ತಿಯನ್ನು ನೋಡಿದಾಗ ಪ್ರತಿಯೊಬ್ಬರಲ್ಲೂ ನಾವು ಆರೋಗ್ಯವನ್ನು ಹೆಂಗ್ ಮೇಂಟೈನ್ ಮಾಡ್ಕೋಬೇಕು, ನಾವು ಆರೋಗ್ಯವನ್ನು ಹೆಂಗ್ ಕಾಪಾಡ್ಕೊಳ್ಬೇಕು ಮತ್ತು ಆರೋಗ್ಯವಂತ ಸಮಾಜವನ್ನು ಹೇಗೆ ನಿರ್ಮಾಣ ಮಾಡ್ಬೇಕು ಅನ್ನುವಂಥದ್ದನ್ನ ಅವರು ಖುದ್ದು ತೋರಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಇಲ್ಲೊಂದು ಕುಸ್ತಿಪಟುಗಳಿಗೆ ಮತ್ತು ಇದನ್ನ ಆಯೋಜಕರು ಏನ್ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಶುಭ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ದಿನದಲ್ಲಿ ಇದು ಬಹಳ ಅತ್ಯಗತ್ಯವಾಗಿರತಕ್ಕಂಥ ಒಂದು ಸಂದರ್ಭ. ಅವ್ರೇನ್ ಮಾಡಿದ್ದಾರೆ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು. ನೋಡಿ, ಕ್ರಿಕೆಟ್ ಅವೆಲ್ಲ ನೋಡಿ ಅದು ಆಟನೇ ಅಲ್ಲ. ಕ್ರಿಕೆಟ್ ಅಲ್ಲಿ ಏನು ನಮ್ಮ ಫಿಸಿಕಲ್ ಎಕ್ಸರ್ಸೈಸ್ ಆಗಲ್ಲ. ಇದು ನಮ್ಮ ಒಂದು ಪವರು, ನಮ್ಮ ಚಾಣಾಕ್ಷತನ, ಕೌಶಲ್ಯ ಏನಿದೆ ನಮ್ಮ ಗ್ರಾಮೀಣ ಕ್ರೀಡೆಗಳಲ್ಲಿ ಮಾತ್ರ ಸಾಧ್ಯ ಅದು. ಆ ಕ್ರೀಡೆ ಅದು ಎಸ್ಪೆಷಲಿ ಕುಸ್ತಿ ಏನಿದೆ ಒನ್ ಟು ಒನ್ ಫೈಟ್ ಇದು. ಇದು ಈ ಸದ್ಯದ ಪರಿಸ್ಥಿತಿಯಲ್ಲಿ ಬೇರೆ ಕ್ರೀಡೆಗಳಿಗೆ ಹೋಲಿಸಿದ್ರೆ ಇದು ಅತ್ಯಂತ ಗ್ರಾಮೀಣವಾದಂತ ಮತ್ತು ಮನುಷ್ಯನಿಗೆ ಶಕ್ತಿದಾಯಕ ಮತ್ತು ಸ್ಫೂರ್ತಿದಾಯಕವಾದಂತ ಆಟ ಅಂತ ಹೇಳ್ತಾ thank you.
ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಅಂತ ಬೊಮ್ಮನಹಳ್ಳಿಯಿಂದ. ಈ ಕುಸ್ತಿ ಕ್ರೀಡೆ ಬಂದು ನಮ್ಮ ಭಾರತದಲ್ಲಿ ಪುರಾತನವಾದ ಒಂದು ಕ್ರೀಡೆ. ಇದನ್ನು ಒಲಿಂಪಿಕ್ನಲ್ಲೂ ಪ್ರಾಯೋಜಕತ್ವ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ಒಂದು ಲೋಕಲ್ ಮಟ್ಟದಲ್ಲಿ, ಅಂದರೆ ಸ್ಥಳೀಯ ಮಟ್ಟದಲ್ಲಿ ಕುಸ್ತಿನ ಆರ್ಗನೈಸೇಷನ್ ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ಸೊ ಅದರಿಂದ ಇವತ್ತು ನಮ್ಮ ಬೊಮ್ಮನಹಳ್ಳಿ ಭಾಗದಲ್ಲಿ ಹಾಗೂ ಹದಿನೈದು ದಿವಸಗಳ ಹಿಂದೆ ಶಿವಾಜಿನಗರದಲ್ಲೆಲ್ಲ ನಡೀತು, ಒಳ್ಳೆ ರೀತಿಯಿಂದ ಕುಸ್ತಿ ನಡೀತಾ ಇದೆ. ಈ ಎಲ್ಲ ಯುವಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯುವಕರು, ಚಿಕ್ಕ ವಯಸ್ಸಿನ ಮಕ್ಕಳು ಎಲ್ಲರೂ ಈ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಕ್ರೀಡೆಯಲ್ಲಿ. ಹಾಗೂ ಉತ್ತಮ ಒಂದು ಫಲಿತಾಂಶ ಬರ್ತಾ ಇದೆ. ಎರಡನೇ ದಿನ ಅಂತಂದ್ರೆ ಮುಖ್ಯವಾಗಿ ಇಲ್ಲಿ ಯುವಕರು ಈ ಕ್ರೀಡೆ ಬಗ್ಗೆ ಒಂದು ಆಸಕ್ತಿ ತಗೊಂಡು ಬೇರೆ ವಿಷಯದಲ್ಲಿ ಎಲ್ಲೂ ಆಸಕ್ತಿ ಇದ್ದೀರಾ, ಈ ಕ್ರೀಡೆ ಬಗ್ಗೆ ಆಸಕ್ತಿ ತಗೊಂಡ್ರೆ ಯುವಕರಿಗೆಲ್ಲ ಒಳ್ಳೇದಂತ ಆಗುತ್ತೆ ನಾನು ಈ ಮುಖಾಂತರ ಕೇಳ್ತೀನಿ. ಹಾಗೂ ಈ ಕುಸ್ತಿ ಪ್ರಾಯೋಜಕತ್ವ ಮಾಡಿರುವ ನಮ್ಮ ಸಹೋದರರಾದ ಸೈಯದ್ ಸರ್ದಾರ್ ಅವರು ಹಾಗೂ ಅವರ ಹತ್ರ ಎಲ್ಲ ಸ್ನೇಹಿತರಿಗೆ, ಮಿತ್ರರಿಗೆ ನಾನು ನಮ್ಮ ಕಡೆಯಿಂದ ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ.